ಇದು ಬಂದು ರಾಮಚಂದ್ರ ಗುರೂಜಿ ಅಂತ. ಸೊ ಇವರು ಅಪ್ಪು ಅವರ ಆತ್ಮದ ಜೊತೆ ಮಾತನಾಡುತ್ತಾರೆ. ಯಾವಾಗ ಮತ್ತೆ ನೀವು ಬರುತ್ತೀರಾ ಅಂತ ಪ್ರಶ್ನೆ ಮಾಡಿದಂತ ಟೈಮಲ್ಲಿ ನಾನು ಮಗಳ ಹೊಟ್ಟೆಯಲ್ಲಿ ಮಗುವಾಗಿ ಹುಟ್ಟಿ ಬರುತ್ತೇನೆ ಅನ್ನುವಂತ ಮಾತನ್ನ ಅಪ್ಪು ಅವರು ತಿಳಿಸ್ತಾರಂತೆ. ಈ ರೀತಿಯ ಒಂದು ಆತ್ಮದ ಜೊತೆ ನಿಜಕ್ಕೂ ಕೂಡ ಮಾತಾಡೋಕೆ ಸಾಧ್ಯವಿದ್ಯಾ? ಆದ್ರೆ ರಾಮಚಂದ್ರ ಗುರೂಜಿ ಅವರು ನಾನು ಮಾತನಾಡಿದ್ದೇನೆ ನಮಗೋಸ್ಕರ, ನಮ್ಮ ಒಂದು ಸಮಾಧಾನಕ್ಕೋಸ್ಕರ, ನಾವಿದನ್ನ ಪ್ರಕಟಣೆ ಮಾಡಬೇಕು ಅಂತೇನು ಮಾತನಾಡಿಲ್ಲ, ನಾವೆಲ್ಲೂ ಕೂಡ ಪ್ರಕಟಣೆಯೂ ಸಹ ಮಾಡಿಲ್ಲ. ನಮ್ಮ ಒಂದು ನೆಮ್ಮದಿಗೋಸ್ಕರ, ನಮ್ಮ ಒಂದು ಕ್ಲಾರಿಫಿಕೇಶನ್ಗೋಸ್ಕರ ನಾವು ಅಪ್ಪು ಆತ್ಮದ ಜೊತೆ ಮಾತನಾಡಿದೀವಿ, ಅದು ಸತ್ಯ ಅನ್ನುವಂತ ಮಾತನ್ನ ರಾಮಚಂದ್ರ ಗುರೂಜಿ ಅವರು ತಿಳಿಸ್ತಾರೆ. ಇದು ಎಷ್ಟರ ಮಟ್ಟಿಗೆ ನಿಜ ಏನು ಅಂತ ಗೊತ್ತಿಲ್ಲ. ಒಟ್ಟಿನಲ್ಲಿ ಈ ರೀತಿ ಅವರು ಅಂದ್ರೆ ಅಪ್ಪು ಅವರು ತಿಳಿಸ್ತಾರಂತೆ. ಅಪ್ಪ ಅಮ್ಮನ ಹುಡುಕಾಟದಲ್ಲಿದ್ದಾರಂತೆ. ಅವರು ಹೃದಯ ಸಂಬಂಧಿ ಸಮಸ್ಯೆಯಿಂದನೇ ಹೋಗಿದ್ದಂತೆ, ಯಾವುದೇ ರೀತಿ ಹೂವಾಪ ಏನು ಕೂಡ ಇಲ್ಲ. ಈಗ ಅಪ್ಪು ಅವರು ಎಲ್ಲಿದ್ದಾರೆ ಅಂತ ಕೇಳಿದಂತ ಪ್ರಶ್ನೆಗೆ ಅಪ್ಪ ಅಮ್ಮನ ಹುಡುಕಾಟದಲ್ಲಿದ್ದೇನೆ ಅಂತ ಕೂಡ ತಿಳಿಸಿದ್ದಾರೆ. ಮತ್ತೆ ಅಪ್ಪು ಅವರು ಬರೋಕ್ಕೆ ಇಷ್ಟ ಪಡ್ತಾರೆ, ಅದು ಆ ಮಗಳ ಹೊಟ್ಟೆಯಲ್ಲೇ ಜನನಿಸು ಜನಿಸುತ್ತಾರೆ ಅನ್ನುವಂತ ಮಾತನ್ನ ರಾಮಚಂದ್ರ ಗುರೂಜಿ ತಿಳಿಸ್ತಾರೆ. ಇದ್ರ ಬಗ್ಗೆ ನೀವೇನಂತೀರಾ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ತಿಳಿಸಿ. ಅಪ್ಪು ಅವರ ಆಗಮನಕ್ಕೆ ಪ್ರತಿಯೊಬ್ರು ಕೂಡ ಕಾಯ್ತಾರೆ, ಆದ್ರೆ ತುಂಬಾ ವರ್ಷಗಳು ಬೇಕಾಗುತ್ತೆ. ಇನ್ನ ಮಗಳ ಮದ್ವೆನ ಆಗ್ಬೇಕು, ಎಲ್ಲವೂ ಕೂಡ ಇದೆ, ತುಂಬಾನೇ ಕೆಲಸಗಳು ಕೂಡ ಇದೆ, ಸಂಭ್ರಮಗಳು ಕೂಡ ಬಾಕಿ ಇದೆ.